ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ Namma Hassan TV news. ಇವತ್ತು ನಮ್ಮ ಜೊತೆ ಇದ್ದಾರೆ ವಿಶೇಷ ಅತಿಥಿ ಸಿಪಿಎಂನ ಜಿಲ್ಲಾ ಕಾರ್ಯದರ್ಶಿ ಧರ್ಮೇಶ್ ಅವರು. ಸರ್, ನಿಮಗೆ ಸ್ವಾಗತ.
ನಮಸ್ಕಾರ.
ಈ ದಿನದ ಕಾರ್ಯಕ್ರಮದ ವಿಶೇಷ ಚುನಾವಣೆ ಬಾಂಡ್ ಅಕ್ರಮವೋ ಸಕ್ರಮವೋ ಅಂತ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಜೊತೆ ಚರ್ಚೆ ಮಾಡ್ತಾರೆ ಧರ್ಮೇಶ್ ಅವರು. ಸರ್, ಈ ಚುನಾವಣೆ ಬಾಂಡ್ ಹೇಗೆ ಅಕ್ರಮವಾಗುತ್ತೆ ಅಥವಾ ಸಕ್ರಮವಾಗುತ್ತೆ?
ಸರ್, ಈಗ 2017ಕ್ಕೂ ಮೊದಲು ಅಂದರೆ ಈಗ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನು ಕೊಡಲಾಗ್ತಾ ಇತ್ತು. ಆ ದೇಣಿಗೆಯನ್ನು ಕೊಡೋದಕ್ಕೆ ನಾವು ಒಂದು ಕಾನೂನು ಮಾಡ್ತೇವೆ, ಅದರಲ್ಲಿ ಪಾರದರ್ಶಕತೆ ತರ್ತೀವಿ ಅಂತೇಳಿ ಈ ಕೇಂದ್ರ ಸರ್ಕಾರ, ಅಂದರೆ ಮೋದಿ ಸರ್ಕಾರ ಒಂದು ಕಾನೂನು ಮಾಡುತ್ತೆ. ಮಾರ್ಚ್ 22, 2017ರಲ್ಲಿ ಒಂದು ಕಾನೂನನ್ನು ತರುತ್ತದೆ. ಸೊ ಆ ತರೋದ್ರ ಮುಖಾಂತರ ನಾವು ಪಾರದರ್ಶಕತೆ ತರ್ತೀವಿ ಅಂತ. ಸೊ ಮೋದಿ ಸರ್ಕಾರದ ಹೇಳಿಕೆನೇ ಆಗಿತ್ತು ಮೊದಲೆಲ್ಲ, ನಾ ಕಾವುಂಗ ಮೇನೆ ಕಾನೆದುಂಗ, ನಾನು ತಿನ್ನಲ್ಲ ಬೇರೆಗೂ ತಿನ್ನೋಕೆ ಬಿಡೋದಿಲ್ಲ ಅನ್ನೋದು ಅವರ ಇದು. ಅಂದರೆ ಭ್ರಷ್ಟಾಚಾರಕ್ಕೆ ನಾವು ಸಂಪೂರ್ಣ ವಿರುದ್ಧ ಇದ್ದೀವಿ ಅನ್ನುವಂಥ ಅವರ ಇದು. ಆದರೆ ಈ ಚುನಾವಣಾ ಬಾಂಡನ್ನು ತರೋದ್ರ ಮುಖಾಂತರ ಅವರ ಪಾರದರ್ಶಕತೆ ತರ್ತೀವಿ ಅಂತ ಹೇಳಿ ಯಾರು ಚುನಾವಣಾ ಬಾಂಡನ್ನು ಖರೀದಿ ಮಾಡ್ತಾರೆ ಅವರ ಖರೀದಿ ಮಾಡ್ತಕ್ಕಂಥ ಕಂಪ್ನಿಗಳ ಹೆಸರನ್ನು ನಾವು ಗೌಪ್ಯವಾಗಿಡ್ತೀವಿ ಅಂತ ಕಾನೂನೇ ಮಾಡ್ತಾರೆ. ಸೊ ಮೂಲದಲ್ಲೇ ಅದರಲ್ಲಿ ಪಾರದರ್ಶಕತೆ ಇಲ್ಲದೇ ಇರೋದನ್ನೇ ಭ್ರಷ್ಟಾಚಾರಕ್ಕೆ ಮತ್ತು ಒಂದು ಗುಮಾನಿಗೆ ದೊಡ್ಡ ಕಾರಣವನ್ನು ಅದು ಕೊಡುತ್ತೆ. ಸೊ ಚುನಾವಣಾ ಬಾಂಡ್ ತರಕ್ಕೆ ಹೊರಟಿದ್ದವರು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋ ವಿಷಯದ ಪಾರದರ್ಶಕತೆ ತರ್ತೀವಿ ಅಂತ ಹೇಳಕ್ಕೆ ಹೊರಟಿದ್ದವರು. ಆದರೆ ಕಾನೂನು ಮಾಡಿದ್ದೇನು, ಯಾರು ಬಾಂಡನ್ನು ಖರೀದಿ ಮಾಡ್ತಾರೋ ಅವ್ರ ಹೆಸರನ್ನು ನಾವೆಲ್ಲೂ ಕೂಡ ಬಹಿರಂಗಪಡಿಸೋದಿಲ್ಲ. ಸೊ ಯಾರು ಖರೀದಿ ಮಾಡಿದ್ರೆ ಗೊತ್ತಿಲ್ಲ, ಯಾರಿಗೆ ಖರೀದಿ ಮಾಡಿದ್ರೆ ಗೊತ್ತಿಲ್ಲ ಅಂದಿನಾಗ ಏನಾಗುತ್ತೆ ಅಂತಂದರೆ, ಅವ್ರು ಯಾರು ಒಳ್ಳೆಯವ್ರು ಖರೀದಿ ಮಾಡಿದಾರೋ ಕೆಟ್ಟವ್ರು ಖರೀದಿ ಮಾಡಿದಾರೋ ಏನಕ್ಕೆ ತಗೊಂಡು ಮಾಡಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ ಅಂದಾಗ ಅದೊಂದು ದೊಡ್ಡ ಹಗರಣ ಆಗುತ್ತೆ, ಅದು ದೊಡ್ಡ ಇದಾಗುತ್ತೆ. ಇಲ್ಲಿ ಒಂದು ನೀವು ಗಮನಿಸಬೇಕಾಗಿರೋದು, ಇದು ಚುನಾವಣಾ ಬಾಂಡ್ ಮುಖಾಂತರವಾಗಿ ಎಷ್ಟು ಮಟ್ಟಿಗೆ ಹಣ ವಸೂಲಿ ಆಗಿದೆ, ಎಷ್ಟು ಮಟ್ಟಿಗೆ ಇದು ಬೆಳಕಿಗೆ ಬರ್ತಾ ಇದೆ ಅಂತಂದರೆ, ಈಗ ನಿಮಗೆ ಒಂದು ಸುಮ್ಮನೆ ಒಂದು ತಮಾಷೆಗೆ ಒಂದು ಮಾತು ಹೇಳೋದಾದರೆ, ಹಾಲಿವುಡ್ ಒಂದೊಂದು ಫೇಮಸ್ ಸಿನಿಮಾ ಇದೆ, the god father ಅಂತ ಒಂದು ಸಿನಿಮಾ ಇದೆ. ಅದರಲ್ಲಿ ಜಾನ್ ಕಾರ್ಲಿನೋ ಅಂತ ಒಬ್ಬ ಅಂಡರ್ವರ್ಲ್ಡ್ ಡಾನ್, ಅವನೊಂದು ಫೇಮಸ್ ಕೋಟ್ ಇದೆ, I am gonna make an offer he can't refuse ಅಂತ. ಅಂದರೆ ನಾನು ಅವನಿಗೊಂದು ಒಳ್ಳೆ ಆಫರ್ ಕೊಡ್ತೀನಿ, ಅವನು ನಿರಾಕರಿಸೋಕ್ಕಾಗಲ್ಲ ಅಂತ. ಅರ್ಥ ಏನಂತಂದರೆ, ಅವನು ಬರೋ ಅಂಡರ್ವರ್ಲ್ಡ್ ಡಾನು ಬೇರೆ ಯಾರಿಗಾದರೂ ಅವನು ಏನೋ ಕೇಳಬೇಕು ಅಂದರೆ ಹೆದರಿಸ್ಬೇಕು ಅಂದರೆ ಒಂದು ಆಫರ್ ಇಡ್ತಾನೆ. ಆಫರ್ನ ಅವ್ರು ನಿರಾಕರಿಸೋಕ್ಕಾಗೋದಿಲ್ಲ. ಯಾಕೆ ನಿರಾಕರಿಸೋಕ್ಕಾಗಲ್ಲ ಅಂದರೆ, ನಿರಾಕರಿಸಿದ್ರೆ ಅವ್ರು ಇರೋದಿಲ್ಲ ಅಂತ.
ಅವ್ರು ಇರೋದಿಲ್ಲ ಅವರು. ಭಾರಿ ಫೇಮಸ್ ಸಿನಿಮಾ ಅದು. ಸೊ ಇಲ್ಲಿ ಕೂಡ ಅದನ್ನ ಕಾಣಿಸುತ್ತೆ ಇಲ್ಲಿ. ಅಂದರೆ BJP ಸರ್ಕಾರ ಯಾರಿಗೆಲ್ಲ ಆಫರ್ ಕೊಟ್ಟಿದೆ ಅವ್ರ ಆಫರ್ ನಿರಾಕರಿಸೋಕ್ಕಾಗಿಲ್ಲ. ಅವರೆಲ್ಲರೂ ಕೂಡ ಚುನಾವಣಾ ಬಾಂಡನ್ನ ಖರೀದಿ ಮಾಡಿದರೆ ಸಾವಿರಾರು ಲಕ್ಷಾಂತರ ಕೋಟಿ ಅಲ್ಲಿ ಹಣದ ವ್ಯವಹಾರ ಆಗಿದೆ. ಸೊ ಹಂಗಾಗಿ ಇಲ್ಲಿ ಮೂಲವಾಗಿ ಅದು ಯಾಕೆ ಅಕ್ರಮ, ಯಾಕೆ ಭ್ರಷ್ಟಾಚಾರ ಅಂದರೆ ಯಾರು ಖರೀದಿ ಮಾಡಿರುವಂಥ ಗೌಪ್ಯವಾಗಿರ್ತಕ್ಕಂಥ ಕಾನೂನಲ್ಲೇ ಸೇರಿಸಿದ್ರಿಂದಾಗಿ. ಸೊ ಅದನ್ನು ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಇದು ಅಸಂವಿಧಾನಿಕ. ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಪ್ರಕಾರ ಒಂದು ವಿಷಯವನ್ನು ನಾಗರಿಕರಿಗೆ ಗೊತ್ತು ಮಾಡ್ದಂಗೆ ಇಡ್ತೀವಿ ಅನ್ನೋದೇ ಒಂದು ಅಸಂವಿಧಾನಿಕ, ಇದನ್ನು ನಿಮಗೆ ಹೇಳಕ್ಕೆ ಬರೋದಿಲ್ಲ, ಹಾಗಾಗಿ ಇದು ತಪ್ಪಾಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾಗಿ ಇದು ಚುನಾವಣಾ ಬಾಂಡ್ ಅನ್ನೋದು ಸಂಪೂರ್ಣವಾಗಿ ಅಕ್ರಮ ಮತ್ತು ಭ್ರಷ್ಟತೆಯಿಂದ ಕೂಡಿದೆ.
ಸರ್, ಇದು ಈ ದೇಶ ಕಂಡಂತಹ ಬಹಳ ದೊಡ್ಡ ಹಗರಣ ಅಂತಾರೆ ಸರ್. ಇದು ಎಷ್ಟು ಕೋಟಿ ಮತ್ತು ಮೊತ್ತ ಏನು ಸರ್ ಇದು?
ಸರ್, ಈಗ ನಮಗೆ ಗೊತ್ತು, ಇದುವರೆಗೆ ದೊಡ್ಡ ಹಗರಣಗಳ ಚರ್ಚೆ ಆಗಿರೋದ್ರಲ್ಲಿ 2G spectrum ಹಗರಣದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. 2014ಕ್ಕೂ ಮೊದಲು 2G spectrum ಹಗರಣ ಬಗ್ಗೆ ಚರ್ಚೆ ಮಾಡಿದ್ವಿ, ಮತ್ತು ಕಾಮನ್ವೆಲ್ತ್ ಹಗರಣದ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ 2G spectrum ಹಗರಣವನ್ನು ಪ್ರಚಾರ ಮಾಡೇನೆ, ಯೂತ್ ಅಗೇನೆಸ್ಟ್ ಕರಪ್ಷನ್ ಅಂತ ಹೇಳೇನೆ ಅಣ್ಣಾ ಹಜಾರೆ ಮುಖಾಂತರನೇ ಈ BJP ಸರ್ಕಾರ ಅಧಿಕಾರಕ್ಕೆ ಬಂದದ್ದು, ಅದು ನಮಗೆಲ್ಲ ಗೊತ್ತಿದೆ. ಆದರೆ 2G spectrum ಹಗರಣದಲ್ಲಿ ಹಣದ ವರ್ಗಾವಣೆ ಆಗಿರಲಿಲ್ಲ, ಅದೊಂದು ಡೇಟಾ ಕ್ಯಾಲ್ಕುಲೇಷನ್ ಇಷ್ಟು ಮಿಸ್ ಆಗಿದೆ ಅಂತ ಹೇಳಿತ್ತು. ಆದರೆ ಈ ಹಗರಣ ಎಷ್ಟು ದೊಡ್ಡದಿದೆ ಅಂತಂದರೆ, ಇದು 2G ಸ್ಪೆಕ್ಟ್ರಮ್ನಂಥ ದೊಡ್ಡ ಅದರ ಅಪ್ಪನಂಥ ಹಗರಣ ಅಂತ ಹೇಳಲಾಗ್ತಾಯಿದೆ. ಹೆಚ್ಚು ಕಡಿಮೆ ಅವರಿಗೆ ಎಲ್ಲ ಲೆಕ್ಕ ಹಾಕ್ತೀವಿ ಅಂದರೆ, ಈಗ ಬರೀ ಬಾಂಡ್ ಖರೀದಿ ಮಾಡಿರೋದಷ್ಟೇ 20,000 ಕೋಟಿ 30,000 ಕೋಟಿ ಅಲ್ಲ, ಆ ಖರೀದಿ ಮಾಡೋದು ಹಿಂದೆ ನಡೆದಿರ್ತಕ್ಕಂಥ ಹಗರಣ ಇದೆಯಲ್ಲ, ಅದಕ್ಕೆ ಅದರ ಬೆನಿಫಿಷರೀಸ್ ಇದೆಯಲ್ಲ, ಸುಮಾರು 127 ಲಕ್ಷ ಕೋಟಿ ಅನ್ನೋದನ್ನ ಅಂದಾಜು ಮಾಡಲಾಗ್ತದೆ ಈಗಿನ ಮಾಹಿತಿ ಪ್ರಕಾರವಾಗಿ. ಅಂದರೆ ಸ್ವತಂತ್ರ ಭಾರತ ಇತಿಹಾಸ ಅತ್ಯಂತ ದೊಡ್ಡ ಹಗರಣ ಅಂತ ಯಾವ್ದಾದ್ರು ಇದ್ದರೆ ಇದು ಎಲೆಕ್ಟ್ರಲ್ ಬಾಂಡ್ನ ಹಗರಣ ಇದು. ಸೊ ಅಂದರೆ ಬಹಳ ಇದು ವ್ಯಾಪ್ತಿ ಇದೆ. ಹೇಗಿದೆ ವ್ಯಾಪ್ತಿ ಹೇಗಿದೆ ಅಂತ ಅಂದರೆ, ಈಗ ಇಲ್ಲಿ ಕೇವಲ ನೀವು ಹೇಗೆ ನೋಡಬೇಕಾಗತ್ತೆ, ಈಗ ಯಾವುದೋ ಒಂದು ಕಂಪ್ನಿ ಬಾಂಡನ್ನ ಖರೀದಿ ಮಾಡ್ತು, ಬಾಂಡನ್ನ ಖರೀದಿ ಮಾಡಿ ಒಂದು ದುಡ್ಡು ಅಲ್ಲಿ ಹೋಯ್ತು ಅನ್ನೋದಷ್ಟೇ ಇಲ್ಲಿ ಮುಖ್ಯ ಅಲ್ಲ. ಆ ಕಂಪ್ನಿ ಯಾಕೆ ಖರೀದಿ ಮಾಡ್ತು, ಆ ಕಂಪ್ನಿ BJPಯ ಬಾಂಡ್ಗಳನ್ನೇ ಯಾಕೆ ಖರೀದಿ ಮಾಡ್ತು, ಅಥವಾ TMCಯ ಬಾಂಡ್ಗಳನ್ನೇ ಯಾಕೆ ಖರೀದಿ ಮಾಡ್ತು, ಅಥವಾ ತೆಲಂಗಾಣದ ಒಂದು ಪಕ್ಷ ಇತ್ತಲ್ಲ TRC, ಅದರ ಬಾಂಡ್ಗಳನ್ನೇ ಯಾಕೆ ಖರೀದಿ ಮಾಡ್ತು ಅನ್ನೋದನ್ನು ನಾವು ಲೆಕ್ಕ ಹಾಕ್ಬೇಕಾಗತ್ತೆ. ಸೊ ಈಗ ಇಡೀ ಎಲೆಕ್ಟ್ರಲ್ ಬಾಂಡ್ನ ನೀವು ಹಗರಣ ತೆಗೆದು ನೋಡಿದ್ರೆ, ಲಾಟ್ರಿ ಆಡಿಸ್ತಕ್ಕಂಥ ಕಂಪ್ನಿ, ಬೀಫನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಕಂಪ್ನಿ, ಒಂದು ಗಣಿ ಮಾಡ್ತಕ್ಕಂಥ ಕಂಪ್ನಿ, ಆಯಿತಾ. ಸೊ ಆಮೇಲೆ ಎಷ್ಟರ ಮಟ್ಟಿಗೆ ನೀವು ಹಂಗೆ ನೋಡಿರಿ, ಎಷ್ಟು ಶಾಕಿಂಗ್ ಬದಲು ಸಿಗುತ್ತೆ ಅಂದರೆ, ಕಳಪೆ ಔಷಧಿ ಮಾರಾಟ ಮಾಡ್ತಕ್ಕಂಥ ಕಂಪ್ನಿಗಳು ಕೂಡ ಬಾಂಡನ್ನು ಖರೀದಿ ಮಾಡಿದ್ದಾವೆ. ಕಳಪೆ ಔಷಧಿ ಮಾರಾಟ ಮಾಡ್ತಕ್ಕಂಥವು ಕೂಡ. ಸೊ ಕಳಪೆ ಔಷಧಿ ಮಾರಾಟ ಖರೀದಿ ಮಾಡಿದ್ದೇವೆ ಅಂದ್ರೆ ಅರ್ಥ ಏನು? ಅವ್ರಿಗೆ ಏನೋ ಉಪಯೋಗ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಕೆಲವು ಕಂಪ್ನಿಗಳಂತೂ ಅವರ ಆದಾಯಕ್ಕಿಂತ ಲಾಭಕ್ಕಿಂತ ಹೆಚ್ಚು ದೇಣಿಗೆನ ಈಗ BJP ಪಕ್ಷಕ್ಕೆ ಕೊಡೋದಕ್ಕೆ ಬಾಂಡ್ನ ಖರೀದಿ ಮಾಡಿದ್ದಾರೆ. ಸೊ ಒಟ್ಟು ಏನು ಕಾಣುತ್ತೆ ಇಲ್ಲಿ ಅಂತಂದರೆ, ಇಡೀ ಕರಪ್ಷನ್ನ ಲೀಗಲೈಸ್ ಮಾಡಿರೋದು. ಅಂದರೆ ಈಗ ಯಾಕೆ ಕಂಪ್ನಿಗಳು ಯಾಕೆ ತಗೊಳ್ತವೆ ಸರ್? ಈಗ ಒಬ್ಬ ಉದ್ಯಮಿ ಅಥವಾ ಒಬ್ಬ ಕಾಂಟ್ರಾಕ್ಟ್ರು ಅಥವಾ ಇನ್ಯಾರೋ ಒಬ್ಬ ಇರೋ ಅಂತ ದೊಡ್ಡ ಮನುಷ್ಯ ಒಂದು ರಾಜಕೀಯ ಪಕ್ಷಕ್ಕೆ ಅಥವಾ ಒಬ್ಬ ಅಧಿಕಾರಿಗೆ ದುಡ್ಡು ಯಾಕೆ ಕೊಡ್ತಾನೆ? ಅವನಿಂದ ಫೇವರ್ನ ಬಯಸೋದಕ್ಕೆ ದುಡ್ಡು ಕೊಡ್ತಾನೆ, ಒಂದು ಫೇವರ್ ಬಯಸೋಕ್ಕೆ. ಸೊ ಇಲ್ಲಿ ನೋಡಿ, ಎಲ್ಲ ಕಂಪ್ನಿಗಳಿಗೆ ನೋಡ್ರಿ ಹೆಂಗೆ ಕಾಣುತ್ತೆ ಅಂದರೆ, ಗಣಿ ಕಂಪ್ನಿ ಇರ್ಬೋದು, ಆ ವೇದಾಂತ ಕಂಪ್ನಿ ಇರ್ಬೋದು, ಫ್ಯೂಚರ್ ಗೇಮಿಂಗ್ ಕಂಪ್ನಿ ಇರ್ಬೋದು, ಮೆಗಾ ಇಂಜಿನಿಯರಿಂಗ್ ಕಂಪ್ನಿ ಇರ್ಬೋದು, ಇವೆಲ್ಲವೂ ಕೂಡ ಏನಾಗಿದ್ದಾವೆ ಅಂದರೆ ಸರ್ಕಾರದಿಂದ ಸಾವಿರಾರು ಕೋಟಿ ಪ್ರಾಜೆಕ್ಟ್ಗಳ ತಗೊಂಡಿದ್ದಾರೆ. ಇಲ್ಲಿ ಕೊಟ್ಟಿರೋದು 100 ಕೋಟಿ 200 ಕೋಟಿ ಬಾಂಡ್ ಕೊಟ್ಟಿರ್ಬೋದು, ಅಥವಾ 1,000 1,500 ಬಾಂಡ್ ಕೊಟ್ಟಿರ್ಬೋದು. ಆದರೆ ಸಾವಿರಾರು ಕೋಟಿ ಮೆಗಾ ಇಂಜಿನಿಯರಿಂಗ್ ಕಂಪ್ನಿನೇ ಸುಮಾರು 14,000 ಕೋಟಿ ಪ್ರಾಜೆಕ್ಟ್ನ ತಗೊಳುತ್ತದು. ಅಂದರೆ ಇದು ಹೆಂಗೆ ಅಂತಂದರೆ, ಈಗ ಒಂದು ಕಂಪ್ನಿ ಒಂದು ಸರ್ಕಾರಕ್ಕೆ ಲೆಕ್ಕ ಕೊಡಬೇಕಾಗುತ್ತೆ, ಅದು ಸರಿಯಾಗಿ ಟ್ಯಾಕ್ಸ್ ಕೊಡಬೇಕಾಗುತ್ತೆ, ಆ ಟ್ಯಾಕ್ಸು ಜನರಿಗೆ ಬಳಕೆ ಆಗಬೇಕಾಗತ್ತೆ, ಆ ಟ್ಯಾಕ್ಸ್ ಮುಖಾಂತರ ಆರೋಗ್ಯ, ಶಿಕ್ಷಣ ವ್ಯವಸ್ಥೆಗಳನ್ನ ಮಾಡಬೇಕಾಗುತ್ತೆ. ಸೊ ಕಂಪ್ನಿಗಳು ನೀವು ಟ್ಯಾಕ್ಸ್ ಕೊಡದಿದ್ರು ಪರವಾಗಿಲ್ಲ, ಇಲ್ಲಿ ನಮಗೆ ಬಾಂಡ್ ಖರೀದಿ ಮಾಡಿ ಅನ್ನೋದು ಲೆಕ್ಕ ಇದೆ. ಸೊ ಹೆಂಗಿದೆ ಅಂದರೆ, ಅವರು ಒಂದು 4-5 ದಿವಸ ಮುಂಚೆ EDಯನ್ನು ದಾಳಿ ಮಾಡಲಾಗುತ್ತೆ. ಆ ED ದಾಳಿ ಮಾಡಿದ ಸ್ವಲ್ಪ ದಿವಸದಲ್ಲೇ ಇಲ್ಲಿ ಎಲೆಕ್ಟ್ರಲ್ ಬಾಂಡ್ನ ಖರೀದಿ ಮಾಡಲಾಗುತ್ತೆ. ಯಾವೆಲ್ಲವೂ ಕೂಡ ಸರ್ಕಾರಕ್ಕೆ ಟ್ಯಾಕ್ಸ್ ವಂಚನೆ ಮಾಡಿರ್ತಕ್ಕಂಥ ಕಂಪ್ನಿಗಳು. ಅಂದರೆ ಸರ್ಕಾರಕ್ಕೆ ಸರಿಯಾಗಿ ಟ್ಯಾಕ್ಸ್ ಕಟ್ಟಿದ್ರೆ ಜನರಿಗೆ ಆ ದುಡ್ಡು ಬರ್ತಿತ್ತು. ಸೊ ಜನರಿಗೆ ಹೋಗೋ ದುಡ್ಡು ಇಲ್ಲಿ ಒಂದು ರಾಜಕೀಯ ಪಕ್ಷಕ್ಕೆ ನೇರವಾಗಿ ಹೋಗ್ತಾ ಇದೆ. ಅದು ಅಂದರೆ ರಾಜಕೀಯ ಪಕ್ಷ ಯಾಕೆ ಅದು ಹೆಂಗೆ ಹೋಗ್ತಿದೆ ಅಂತಂದರೆ ಬ್ಲ್ಯಾಕ್ ಮೇಲ್ ಮಾಡಿ ತಗೊಳ್ತಿದ್ದಾರೆ. ಇದನ್ನು ಸಿನಿಮಾಗಳಲ್ಲೆಲ್ಲ ಬರ್ತಿತ್ತಲ್ಲ, ಈಗ ಯಾರನ್ನೋ ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅಥವಾ ಹೆಂಡ್ತಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ನೀನು ನನಗೆ 10 ಕೋಟಿ ಕೊಟ್ಟರೆ ಇಲ್ಲಿ ತಂದು ಇಟ್ಟರೆ ನಿನಗೆ ಕೊಡ್ತೀನಿ ಅಂತ ಒಂದು ಬರ್ತಿತ್ತಲ್ಲ, ಸೇಮ್ ಅದೇ ಥರ ಇದು ಎಕ್ಸ್ಟಾರ್ಷನ್. ಬೇರೆ ಇನ್ನೇನು ಹೇಳೋ ಪದನೇ ಬಳಸೋಕೆ, ಇದು ನೇರವಾಗಿ ಎಕ್ಸ್ಟಾರ್ಷನ್. ಅಂಡರ್ವರ್ಲ್ಡ್ ಡಾನ್ಗಳು ಹೇಗೆ ಕಿಡ್ನಾಪ್ ಮಾಡಿ ಅಥವಾ ಹೆದರಿಸಿ ಅಥವಾ ಯಾರೋ ಬಾಲಿವುಡ್ ಸಿನಿಮಾ ನಟನೆ ಹೆದರಿಸಿ ನೀನು ಕೊಡ್ಲಾರ ಇದು ಮಾಡ್ತೀನಿ ಅಂತ ಕೊಲೆ ಮಾಡ್ತೀನಿ ಅಂತ ಹೆದರಿಸಿ ಏನು ಇವರು ದುಡ್ಡನ್ನು ವಸೂಲು ಮಾಡ್ತಾರಲ್ಲ, ಸೇಮ್ ಅದೇ ರೀತಿ BJP and team, Modi and team ಒಂದು ಕಂಪನಿಯನ್ನು ನೀನು ಟ್ಯಾಕ್ಸ್ ನೀನು ಮಾಡಲ್ಲ, ನಿನಗೆ ED ಕಳಿಸ್ತೀನಿ, ನಿನಗೆ CBI ದಾಳಿ ಮಾಡಿಸ್ತೀನಿ, ನಿಮ್ಮ IT ದಾಳಿ ಮಾಡಿಸ್ತೀನಿ ಅನ್ನೋ ರೀತಿಯಲ್ಲಿ ಸಾವಿರಾರು ಕೋಟಿಯನ್ನು ಅವರು ವಸೂಲು ಮಾಡಿದ್ದಾರೆ.
ಸರ್, ಮತ್ತು ಇಲ್ಲಿ ಸುಪ್ರೀಂ ಕೋರ್ಟು ಚೀಮಾರಿ ಹಾಕೋ ತನಕನೂ ಕೂಡ ಈ SBI bank ಮಾಹಿತಿಯನ್ನು ಕೊಡಲಿಲ್ವಲ್ಲ, ಇದು ಯಾಕೆ? ಇದೇನಾದ್ರು ಕೇಂದ್ರ ಸರ್ಕಾರದ ಅಡಿ ಒಳಗಡೆನೆ ಕೆಲಸ ಮಾಡ್ತಾ ಇದೆಯಾ?
ಹೌದು ಸರ್, ಈಗ ನೀವು ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ಕೂಡ ನೀವು ಗಮನಿಸಿ, ನೋಟ್ ಬ್ಯಾನ್ ಮಾಡಿದಾಗ RBIನ ವಿಶ್ವಾಸ ತಗೊಳ್ದಲೆ ಈ ನೇರವಾಗಿ ಪ್ರಧಾನಮಂತ್ರಿನೇ ಬಂದು ನೋಟ್ ಬ್ಯಾನ್ ಮಾಡ್ತಾರೆ. ಸೊ ಇನ್ಫ್ಯಾಕ್ಟ್ RBI ಗೊತ್ತಿರಲ್ಲ, ಆಯಿತಾ? ಈಗ ಚುನಾವಣಾ ಆಯೋಗದ ಆಯುಕ್ತರು ನೇಮಕ ಮಾಡೋದು ನೇರವಾಗಿ ಪ್ರಧಾನಮಂತ್ರಿ ನೇಮಕ ಮಾಡ್ತಾರೆ. ಹಿಂದೆ ಇದ್ದಂಥ ವಿರೋಧ ಪಕ್ಷದ ನಾಯಕರು, ಸುಪ್ರೀಂ ಕೋರ್ಟ್ ಜಸ್ಟಿಸು, ಪ್ರಧಾನಮಂತ್ರಿ ಇದ್ದಂಥ ಕಮಿಟಿನ ತೆಗೆದುಹಾಕ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ ಜಸ್ಟಿಸಲ್ಲೇ ಇವತ್ತು ಇಲ್ಲದೇ ಇವತ್ತು ನೇಮಕ ಮಾಡ್ತಾರೆ. ಸೊ ಇಡಿಗೆ ಯಾರು ನೇಮಕ ಆಗಿದ್ದಾರೆ? ಸೊ ಎಲ್ಲವೂ ನೀವು ಹುಡುಕ್ತಾ ಹುಡುಕ್ತಾ ಹೋದರೆ ನೇರವಾಗಿ ಕೇಂದ್ರ ಸರ್ಕಾರದ ಹಿಡಿತದಲ್ಲಿ ಈ ಸಂಸ್ಥೆಗಳಿದ್ದಾವೆ. ಇವು ಅಟಾನಮಸ್ ಬಾಡಿಗಳು, ಅಂದರೆ ಇವತ್ತು ಸ್ವಾಯತ್ತ ಸಂವಿಧಾನಾತ್ಮಕವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಸ್ವತಂತ್ರ ಸಂಸ್ಥೆ ಕೆಲಸ ಮಾಡಿ, CBI ಇರ್ಬೋದು ಎಲ್ಲವೂ ಕೂಡ. ಆದರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನಿರ್ದೇಶಕರಿರ್ಬೋದು, ಚುನಾವಣಾ ಆಯುಕ್ತರಿರ್ಬೋದು, ಅಥವಾ EDಯ ಆಯುಕ್ತರಿರ್ಬೋದು, ಎಲ್ಲರೂ ಕೂಡ ನೇರವಾಗಿ BJPಯ ಸಂಪರ್ಕದಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಆಗಿದ್ದಾರೆ. ಸೊ SBIನೂ ಕೂಡ, SBIನ ನೀವು ಅತಿ ದೊಡ್ಡ ಬ್ಯಾಂಕ್ನಾಗಿ ಇವತ್ತು ಮಾಡಲಾಗಿದೆ. ಎಲ್ಲ ಸಣ್ಣ ಸಣ್ಣ ಬ್ಯಾಂಕ್ಗಳನ್ನ ಸೇರಿಸ್ಬಿಟ್ಟು ಮತ್ತು SBIಲಿದ್ದಂಥ ಈಗ ಸ್ಟೇಟ್ ಬ್ಯಾಂಕ್ ಮೈಸೂರು ಇರ್ಬೋದು, ಹೈದರಾಬಾದ್ ಎಲ್ಲವೂ ಸೇರಿ ದೊಡ್ಡ ಒಂದು ಬಿಗ್ ಬ್ಯಾಂಕಾಗಿ ಮಾಡಲಾಗಿದೆ. ಸೊ ಅದು ಕೂಡ ನೇರವಾಗಿ ಕೇಂದ್ರ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಆರ್ಥಿಕ ಇಲಾಖೆ ಅಡಿನಲ್ಲೇ ಅದು ಬರುತ್ತೆ. ಹಾಗಾಗಿ ಯಾಕೆ ಅದು ಮಾಹಿತಿ ಕೊಡ್ತಾ ಇಲ್ಲ ಅಂದರೆ ಈ ಕಾರಣಕ್ಕೆ. ನೀವು ಗಮನಿಸಿ, ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಮಾರ್ಚ್ 5ನೇ ತಾರೀಕು ನೀವು ಮಾಹಿತಿ ಕೊಡಬೇಕು ಅಂತ ಹೇಳುತ್ತೆ, ಆಯಿತಾ? ಇವರು ಸುಪ್ರೀಂ ಕೋರ್ಟ್ಗೆ ಏನು ಅಫಿಡವಿಟ್ ಕೊಡ್ತಾರೆ ಇವರು SBIನವರು ಅಂತಂದರೆ, ಜೂನ್ 30ರವರೆಗೂ ನಮಗೆ ಕೊಡೋಕ್ಕಾಗಲ್ಲ, ಟೈಮ್ ಬೇಕಾಗುತ್ತೆ, ಅದು ಎಲ್ಲ ಪ್ರೊಸೆಸ್ ಮಾಡಬೇಕಾಗತ್ತೆ, ಕಷ್ಟ ಆಗುತ್ತೆ ಹೇಗೆ ಅಂತ ಹೇಳ್ತಾರೆ. ಅದರ್ಥ ಏನು? ಅಷ್ಟೊತ್ತಿಗೆ ಎಲೆಕ್ಷನ್ ಮುಗಿಯುತ್ತೆ, ಆಯಿತಾ?
ಎಲೆಕ್ಷನ್ ಮುಗಿಸೋಣ ಅಂತ.
ಎಲೆಕ್ಷನ್ ಮುಗಿ ಅಂದರೆ SBI ಗೊತ್ತು, ಇದು ಆಚೆಗೆ ಬಂದ ದೊಡ್ಡ ಹಗರಣ ಅಂತ ಗೊತ್ತು. ಮತ್ತು SBI ಹೆಂಗೆ ಹೇಳುತ್ತೆ, SBI ಮುಖಾಂತರ ಅವ್ರು ಹೇಳಿಸ್ದವ್ರೆ, ಯಾರು ಮೇಲಿರ್ತಕ್ಕ ಹೇಳಿಸ್ತಿದ್ದಾರೆ. ಅವ್ರೇನಂತ ಹೇಳಿಸ್ತಾರೆ, ನೀವೀಗ ಅಂದರೆ ಸುಪ್ರೀಂ ಕೋರ್ಟ್ ಅವರೇ ಅಫಿಡೇವಿಟ್ ಕೊಡಿಸ್ತಾರೆ. ಆವಾಗ ಸುಪ್ರೀಂ ಕೋರ್ಟ್ ಯಾವಾಗ ಜೋರ ಚಾಟಿ ಬೀಸುತ್ತೋ, ಚಾಟಿ ಬೀಸಿದ ಮೇಲೆ ಆಗ ಇಮಿಡಿಯೇಟಾಗಿ ಒಂದು ದಿವಸ ಎರಡು ದಿವಸದಲ್ಲೇ ಎಲೆಕ್ಷನ್ ಕಮಿಷನ್ಗೆ ಅದನ್ನ ಕೊಡ್ತಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಾದ್ರೆ ಏನಿಲ್ಲಿ, ನಾವು ಈ ವಿಷಯ ನೋಡಿ, ಬಹುತೇಕ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಈ ಎಲೆಕ್ಟ್ರಾಲ್ ಬಾಂಡಿಂದ ಫಲಾನುಭವಿ ಪಡೆದಿದ್ದಾರೆ, ಎಡಪಕ್ಷಗಳು ಹೊರತುಪಡಿಸಿ, CPM, CPI, RSP ಇಂಥ ಎಡಪಕ್ಷಗಳನ್ನ ಹೊರತುಪಡಿಸಿ ಮಾಡಿದ್ದಾರೆ. ಮತ್ತು ಇನ್ ಪ್ರಿನ್ಸಿಪಲಿ CPM ಅಂದರೆ ನಮ್ಮ ಪಕ್ಷ ಸುಪ್ರೀಂ ಕೋರ್ಟ್ಗೆ ದಾವೆ ಆಗುತ್ತೆ. ಯಾವಾಗ ಇವರು 2017ರಲ್ಲಿ ಇದನ್ನು ಡಿಕ್ಲೇರ್ ಮಾಡಿದಾಗ ಈ ದಾವೆ ಆಗುತ್ತೆ. ಇನ್ನೊಂದು ಯಾವುದೊಂದು ಒಂದು NGO ಸೇರಿ ಇಬ್ಬರು ಸೇರಿ ದಾವೆ ಆಗ್ತಾರೆ. ಆ ಎರಡೂ ಕೇಸ್ಗಳ ಪ್ರಶಾಂತ್ ಭೂಷಣ್ ವಾದ ಮಾಡ್ತಾರೆ.
ಸುಮಾರು 4-5 ವರ್ಷಗಳ ಕಾಲ ವಾದ ವಿವಾದ ಆದಮೇಲೆ ಕೊನೆಗೆ ಸುಪ್ರೀಂ ಕೋರ್ಟ್ ಅಷ್ಟು ಹೇಳುತ್ತೆ. ಅಂದರೆ ಅಷ್ಟೊತ್ತಿಗಾಗಲೇ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಹೋಗ್ಬಿಟ್ಟಿರುತ್ತೆ, ಆಯಿತಾ? ಇರಲಿ, ಕೊನೆಗೂ ಸುಪ್ರೀಂ ಕೋರ್ಟು ಅದನ್ನು ಇಲ್ಲಿಗಲ್ಲು, ಅದು ಅಸಂವಿಧಾನಿಕ ಅಂತ ಹೇಳುತ್ತೆ. ಮತ್ತು ಇಲ್ಲಿ ನಾವು ಗಮನಿಸ್ಬೇಕಾದ್ರೇನು, ಇದು ಯಾಕೆ ಇಷ್ಟೊಂದು ಗಂಭೀರ ಆಗ್ತಾಯಿದೆ, ಇದು ಯಾಕೆ ಇಷ್ಟೊಂದು ಇದು ಹೋಗ್ತಾಯಿದೆ ಅಂತಂದರೆ, BJP ಸರ್ಕಾರ ಮತ್ತು ಸ್ವತಃ ನರೇಂದ್ರ ಮೋದಿ ಅತ್ಯಂತ ಪ್ರಾಮಾಣಿಕ, ಪಾರ್ಟಿ ವಿತ್ ಡಿಫ್ರೆನ್ಸ್ ಮತ್ತು ಮಿನಿಮಮ್ ಗವರ್ನಮೆಂಟ್, ಮ್ಯಾಕ್ಸಿಮಮ್ ಗವರ್ನೆನ್ಸ್ ಮತ್ತು ಎಲ್ಲ ಲೈಸೆನ್ಸ್ ರಾಜ್ನ ತೆಗೆದುಹಾಕಿದ್ದೀವಿ, ಒಂದೇ ಒಂದು ಹಗರಣ ಇಲ್ಲ ಅಂತ ಏನು ಬಿಂಬಿಸಲಾಗ್ತಾ ಇತ್ತಲ್ಲ, ಸೊ ಇದು ಎಲ್ಲವನ್ನು ಮೀರಿ ಅದನ್ನು ಇವತ್ತು ತೋರಿಸ್ತಾ ಇದೆ. ಸೊ ಸುಪ್ರೀಂ ಕೋರ್ಟ್ ಆ ಕಾರಣಕ್ಕೆ ಇದು ಸುಪ್ರೀಂ ಕೋರ್ಟ್ ಅರ್ಥ ಆಗಿದೆ. ಮತ್ತು ಅದರ ಇನ್ನೊಂದು ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದು, ಅವರು ಒಂದು ಕಾನೂನು ಮಾಡಿದ್ದಾರೆ, ಯಾರು ಈ ಬಾಂಡನ್ನ ಖರೀದಿ ಮಾಡಿದರೆ ಗೊತ್ತಾಗಲ್ಲ, ಅದನ್ನು ಗೌಪ್ಯವಾಗಿಡ್ತೀವಿ ಅಂತ. ಆದರೆ ಕೊನೆಗೆ ಏನು ಗೊತ್ತಾಗುತ್ತೆ ಅಲ್ಲಿ ತನಿಖೆ ಮಾಡಿದ ಏನು ಗೊತ್ತಾಗುತ್ತೆ ಅಂದರೆ, ಒಬ್ಬರು ಪತ್ರಕರ್ತರು ಅದನ್ನೆಲ್ಲ ಕ್ವಿಂಟ್ ಪತ್ರಕರ್ತರು ಅದನ್ನು ತಗೊಂಡು ಅದನ್ನು ಅವರೇ ಬಾಂಡನ್ನ ಖರೀದಿ ಮಾಡಿ ನೋಡಿದ್ದಾರೆ. ಆ ಬಾಂಡ್ ಒಳಗೆ ಸೀಕ್ರೆಟ್ ಕೋಡ್ನ ಇವರು ಅಡಾಪ್ಟ್ ಮಾಡಿರ್ತಾರೆ. ಇದೊಂಥರ ಡಿಟೆಕ್ಟಿವ್, ಪೂರ್ತಿ ಡಿಟೆಕ್ಟಿವ್ ಸ್ಟೋರಿ ಥರ ಕಾಣುತ್ತೆ ಇದು. ಸೀಕ್ರೆಟ್ ಕೋಡ್ ಅದು ಯಾರ ಕಣ್ಣಿಗೂ ಕಾಣಲ್ಲ, ಅದನ್ನು ನೀವು ಸ್ಕ್ಯಾನ್ ಮಾಡಿದ್ರೆ ಮಾತ್ರ ಕಾಣುತ್ತೆ. ಆ ಸೀಕ್ರೆಟ್ ಕೋಡಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ಈ ಬಾಂಡ್ ಯಾರಿಗೆ ಹೋಗಿದೆ ಅಂತ ಗೊತ್ತಾಗುತ್ತೆ. ಅಂದರೆ ಉದಾಹರಣೆಗೆ ಈಗ TMCಗೆ ಯಾರೋ ಒಬ್ಬರು ಡೊನೇಷನ್ ಮಾಡಿದ್ದಾರೆ ಅಂದ್ಕೊಳ್ರಿ, TMC donation ಮಾಡಿದ್ದು BJP ಗೊತ್ತಾಗುತ್ತೆ, TMC ಗೊತ್ತಾಗಲ್ಲ. ಯಾಕೆಂದರೆ TMC ಕೈಲಿಲ್ಲ, SBI BJP ಕೈಲಿರೋದ್ರಿಂದ ಅಥವಾ ಕೇಂದ್ರ ಸರ್ಕಾರದ ಅಡಿಲಿರೋದ್ರಿಂದ TMCಗೆ ಯಾರು ಡೊನೇಟ್ ಮಾಡಿದ್ದಾರೆ, ಮತ್ತು ಆಪ್ಗೆ ಯಾರು ಡೊನೇಟ್ ಮಾಡಿದ್ದಾರೆ, ಅಥವಾ TRS ಯಾರು ಡೊನೇಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ BJPಗೆ ಹೋಗುತ್ತೆ.
ಹ್ಞೂ
ಸೊ ಅವ್ರು ಆ ಕಡೆಯಿಂದ ಮತ್ತೆ ನೀವು TMC ಪರವಾಗಿದ್ದೀರ ಅಂತ ಮತ್ತೆ ರೈಡ್ ಮಾಡಿಸ್ತಾರೆ, ಮತ್ತು ಅದೇ ಕಂಪ್ನಿ ಮತ್ತೆ BJPಗೆ ಬಾಂಡ್ನ ತಗೊಳುತ್ತೆ. ಸೊ ಇದು ಹೆಂಗೆ ಅಂತಂದರೆ ನೇರ ನೇರ ಇದೊಂಥರ ಲೂಟಿ, ಹೆದರಿಸಿ ನಿನ್ನ ಅದೇ ಹೇಳಿದಾಗಲೇ ಬಳಸಿದ ಸಿನಿಮಾಗಳಲ್ಲಿ ಕತ್ತಿಗೆ ಚಾಕು ಇಟ್ಕೊಂಡು ನೀನು ಕೊಡಲ್ಲ ಅಂತ ಅಂದರೆ ನಿನಗೆ ಇದು ಮಾಡ್ತೀನಿ, ಇಷ್ಟೊತ್ತಿಗೆ ಕೊಡಲ್ಲ, ನಿನ್ನ ಹೆಣನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಅದೇ ಸೇಮ್ ಅದೇ ರೀತಿ BJP ಮಾಡಿ.
ಇದೊಂಥರ ಡಾನ್ ಫಿಲಮೇ ಬಿಟ್ಟು, ರಾಬಿನ್ ಹುಡ್ ಫಿಲಮು ಅಲ್ಲ, ಫಿಲಮು ಅಲ್ಲ ಇದು, ಇದು ಡಾನ್ ಫಿಲಮೇ ಇದೆ ಯಾವುದು ಅಂಡರ್ವರ್ಲ್ಡ್ ಡಾನ್
ಎಸ್, ರಾಬಿನ್ಹುಡ್ ಅಲ್ಲ, ರಾಬಿನ್ಹುಡ್ ಅಲ್ಲ, ರಾಬಿನ್ಹುಡ್ ಅಲ್ಲ, ಅವ್ರು ಕಂಪ್ಲೀಟ್ಲಿ ಅವ್ರು ಲೂಟಿ ಮಾಡಿರೋದಷ್ಟೇ, ಎಕ್ಸ್ಟಾರ್ಷನ್ ಅಷ್ಟೇ.
ಸರ್. ಮತ್ತೆ ಕರೆಕ್ಟ್ ನೀವು ಹೇಳೋದು ಸರಿ ಸರ್. ಈಗ ರಾಜಕೀಯ ಪಕ್ಷಗಳಿಗೆ ಮತ್ತು ಹಣ ಹಿಂಗೆ ಸರ್ ಬರುತ್ತೆ, ಮತ್ತು ದೇಣಿಗೆ ತಗೋಬೇಕು, ದೇಣಿಗೆ ಇಲ್ದಲ್ಲೇ ಹೆಂಗೆ ರಾಜಕಾರಣ ಮಾಡೋಕ್ಕಾಗುತ್ತೆ?
ಸರ್ ಈಗ ಕರೆಕ್ಟು, ಒಂದು ರಾಜಕೀಯ ಪಕ್ಷ ನಡೆಸಲಿಕ್ಕೆ ದುಡ್ಡು ಬೇಕೇ ಬೇಕು. ಪಾರ್ಟಿ ಕಚೇರಿ ನಡೆಸಬೇಕು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಇದು ಕೊಡಬೇಕಾಗತ್ತೆ, ಹೋಗ್ಬೋದು, ತಿರುಗಾಡಬೇಕಾಗತ್ತೆ, ಹಣ ಎಲ್ಲ ನಡೆಸೋಕ್ಕಾಗಲ್ಲ. ಮತ್ತು ಯಾರೋ ಒಬ್ಬ ವ್ಯಕ್ತಿ ಹಣ ಹಾಕಿ ನಡೆಸೋದು ಕೂಡ ತಪ್ಪಾಗುತ್ತೆ. ಇಲ್ಲಿ ಮುಖ್ಯವಾಗಿರೋ ಪ್ರಶ್ನೆ ಏನಂದರೆ, ರಾಜಕೀಯ ಪಕ್ಷಗಳು ಯಾರಿಗೆ ಉತ್ತರದಾಯ ಇರಬೇಕು ಅನ್ನೋ ಪ್ರಶ್ನೆ, ಯಾರಿಗೆ ಉತ್ತರದಾಯ ಇರಬೇಕು ಅಂತ.
ಸೊ ಅದು ಆ ಪ್ರಶ್ನೆ ನಾವು ಬಗೆಹರಿಸಿದ್ರೆ ರಾಜಕೀಯ ಪಕ್ಷ ದುಡ್ಡು ಎಲ್ಲಿಂದ ಬರಬೇಕು ಅಂತ ಗೊತ್ತಾಗ್ತದೆ. ರಾಜಕೀಯ ಪಕ್ಷ ನಡೆಸಿ ಖಂಡಿತ ದುಡ್ಡು ಬೇಕು, ಅದರಲ್ಲೇನು ಅನುಮಾನವೇ ಇಲ್ಲ. ಆ ದುಡ್ಡು ಎಲ್ಲಿಂದ ಬರಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂದರೆ ಯಾರು ಉತ್ತರದಾಯ ಆಗಿರಬೇಕು ಅಂತ. ಸೊ ನಾವು ಹೇಳೋದೇನೆಂದರೆ ರಾಜಕೀಯ ಪಕ್ಷಗಳು ಜನರಿಗೆ ಉತ್ತರದಾಯಿ ಆಗಿರಬೇಕು.
ಹೌದು ಹೌದು.
ಆಯಿತಾ? ಜನರಿಗೆ ಉತ್ತರದಾಯ ಇರಬೇಕು. ಯಾಕಂದರೆ ಜನರ ಪರವಾಗಿ ರಾಜಕೀಯ ಪಕ್ಷ ಇರಬೇಕು. ಯಾವುದೋ ಕಂಪ್ನಿ ಪರವಾಗಿ, ಕಾಂಟ್ರಾಕ್ಟ್ ಪರವಾಗೋ, ಯಾರೋ ಫೇಕ್ ಇವ್ರ ಬಗ್ಗೆ ಅಥವಾ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಟ್ಯಾಕ್ಸ್ನ ಮೋಸ ಮಾಡಿರೋರಿಗೆ ಉತ್ತರದಾಯಿ ಇರೋವಂಥದ್ದಲ್ಲ. ಇವತ್ತು ಕಾಣ್ತಿರೋದೇನು, ಅಂಬಾನಿ ಅದಾನಿಗೆ ಯಾಕೆ ಅಷ್ಟು ಬೆನಿಫಿಟ್ ಹೋಗ್ತಾ ಇದೆ, ಯಾಕೆ ಅವರು ದಿನೇ ದಿನೇ ದೊಡ್ಡ ದೊಡ್ಡ ಶ್ರೀಮಂತರಾಗ್ತಿದ್ದಾರೆ ಅಂದರೆ ಎಲ್ಲಿಂದ ಹೋಗ್ತಾ ಇದೆ, ಯಾರು ಸಂಪರ್ಕ ಇದ್ದಾರೆ, ಅವ್ರು ಯಾರು ದುಡ್ಡು ಕೊಡ್ತಾರೆ ನಮಗೆ ಎಲ್ಲ ನಮ್ಗೆ ಗೊತ್ತಾಗ್ತಾದೆ. ಸೊ ರಾಜಕೀಯ ಪಕ್ಷಗಳಿಗೆ ಖಂಡಿತ ದುಡ್ಡು ಬೇಕು, ಆ ದುಡ್ಡು ಜನರಿಂದ ಹೋಗ್ಬೇಕು. ಈಗ ನಮ್ಮ ಪಾರ್ಟಿಲಿ ಒಂದು ಪ್ರಾಕ್ಟೀಸ್ ಇದೆ ಸರ್, ಅದೊಂದು ಹೇಳ್ಬಿಡ್ತೀನಿ. ಈಗ ನಾವು ಹೆಂಗೆ ಕಮ್ಯುನಿಸ್ಟ್ ಪಕ್ಷಗಳಿಗೆ ನೋಡಿ, ಕಮ್ಯುನಿಸ್ಟ್ ಪಕ್ಷಗಳು ಯಾಕೆ ಈ ಎಲೆಕ್ಟ್ರಾ ಬಾಂಡ್ನ ತಗೊಂಡಿಲ್ಲ, ಪ್ರಿನ್ಸಿಪಲಿ ನಾವು ಯಾಕೆ ವಿರೋಧ ಮಾಡಿದ್ವಿ ಅಂದರೆ ತಾತ್ವಿಕವಾಗಿ ನಮಗದು ಒಪ್ಪಿಗೆ ಇಲ್ಲ. ಅದು ಯಾವುದೋ ಕಂಪ್ನಿಗಳೇ ತಗೊಳ್ಳೋದು ನಮ್ಗೆ ಒಪ್ಪಿಗೆ ಇಲ್ಲ. ನಾವು ಯಾವುದೋ ಶ್ರೀಮಂತರಿಂದಲೋ ಬಂಡವಾಳಗಾರರಿಂದಲೋ ದೊಡ್ಡ ದೊಡ್ಡ ಕಂಪ್ನಿಗಳಿಂದ ನಾವು ಹಣನ ತಗೊಳ್ಳೋದಿಲ್ಲ. ಅದರಲ್ಲೂ ಕೂಡ ಈ ಎಲೆಕ್ಟ್ರಾ ಬಾಂಡ್ ತಗೊಳ್ಳೋದಕ್ಕೆ ನಮ್ಗೆ ವಿರೋಧ ಇತ್ತು. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟಿಗೆ ಒಂದು ಸುಪ್ರೀಂ ಕೋರ್ಟ್ ಕೇಸು ಕೂಡ ಹಾಕಿದ್ವಿ. ನಾವು ತಗೊಳ್ಳೋದಿಲ್ಲ ಅಂತೇಳಿ ತಗೊಂಡು ಕೂಡ ಇಲ್ಲ ಅದನ್ನ. ಸೊ ಅದರ್ಥ ಏನು, ಒಂದು ರಾಜಕೀಯ ಪಕ್ಷಕ್ಕೆ ದುಡ್ಡು ಬರಬೇಕಾಗುತ್ತೆ. ನಾನೊಬ್ಬ ರಾಜಕೀಯ ಪಕ್ಷದ ಮುಖಂಡನಾಗಿ ಹೇಗೆ ನಮ್ಮ ಪ್ರಾಕ್ಟೀಸ್ ಇರುತ್ತೆ ಅಂದರೆ, ಪ್ರತಿಯೊಂದು ಚಟುವಟಿಕೆಯೂ ಕೂಡ ನಾವು ಜನರಿಗೆ ಉತ್ತರದಾಯ ಮಾಡಬೇಕು, ಜನರ ಪರವಾಗಿದ್ದೀವಿ. ಅದು ಕಾರ್ಮಿಕರ ಪರವಾಗಿರ್ತಿರೋ ಅಥವಾ ದಲಿತರ ಪರವಾಗಿರ್ತಿರೋ ರೈತರ ಪರವಾಗಿರ್ತಿರೋ ಅದು ಯಾವುದೇ ಪರವಾಗಿರಿ. ಸೊ ಅವರಿಂದ ದುಡ್ಡು ತಗೋಬೇಕು. ಜನ ದುಡ್ಡು ಕೊಡೋದು ಎಷ್ಟು ಕೊಡ್ತಾರೆ? ಅವರೇನು ಸಾವಿರಾರು ಕೋಟಿ ಕೊಡಲ್ಲ, 100 ಕೋಟಿ 1 ಕೋಟಿ 2 ಕೋಟಿ ಕೊಡಲ್ಲ. ಜನ ಕೊಡೋದು ಅಂದರೆ ಎಷ್ಟು ಕೊಡ್ತಾರೆ? 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ, ಮ್ಯಾಕ್ಸಿಮಮ್ ಅಂದರೆ 5-10 ಸಾವಿರ ರೂಪಾಯಿ ದುಡ್ಡು ಕೊಡ್ಬೋದು ಯಾರೋ ಒಬ್ಬ ಪ್ರೀತಿಯಿಂದ. ಸೊ ಜನರಿಂದ ದುಡ್ಡನ್ನು ಸಂಗ್ರಹ ಮಾಡಿ ಇದರ ಮಾತ್ರನೇ ಯಾವುದೇ ರಾಜಕೀಯ ಪಕ್ಷಗಳು ಜನಪರವಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೇನಾಗ್ತಾ ಇದೆ, ಈ ರಾಜಕೀಯ ಪಕ್ಷಗಳು ನೀವು ಎಲ್ಲೂ ಗಮನಿಸೋಕ್ಕೆ ಸಾಧ್ಯನೇ ಇಲ್ಲ. ಈ ಎಲ್ಲ ರಾಜಕೀಯ ಪಕ್ಷಗಳು ಕಮ್ಯುನಿಸ್ಟ್ ಪಕ್ಷಗಳನ್ನ ಹೊರತುಪಡಿಸಿದ್ರೆ ಜನರಿಂದ ಹಣ ಸಂಗ್ರಹ ಮಾಡಿ ಪಕ್ಷ ನಡೆಸ್ತಕ್ಕಂಥ ಯಾವ ಕೂಡ ನೋಡಲ್ಲ, ಆಯಿತಾ? ಸೊ ಹಂಗಾಗಿ ರಾಜಕೀಯ ಪಕ್ಷ ನಡೆಸೋದಕ್ಕೆ ಹಣ ಬೇಕು, ಅದು ಜನರಿಂದ ಬರಬೇಕು. ಅಂದರೆ ಜನರಿಗೆ ಉತ್ತರದಾಯ ಇರ್ತೀವಿ ನಾವು. ಇಲ್ಲ ಅಂದರೆ ಯಾವುದೋ ಒಬ್ಬ ಕಾಂಟ್ರಾಕ್ಟ್ರಿಂದಲೋ ಕಿಕ್ ಬ್ಯಾಕ್ ತಗೊಳ್ತೀವಿ, ಅಥವಾ ಯಾವೊಬ್ಬ ದೊಡ್ಡ ಅಫಿಷಿಯಲಿಂದ ನಾವು ಕಿಕ್ ಬ್ಯಾಕ್ ತಗೊಳ್ತೀವಿ, ಅದು ದೊಡ್ಡ ಕಾರ್ಪೊರೇಟ್ ಕಂಪ್ನಿಯಿಂದ ನಾವು ಅವನಿಗೆ ತಗೊಳ್ತೀವಿ, ಫೇವರ್ ತಗೊಳ್ತೀವಿ ಅಂದರೆ ಸೊ ಅವನ ಪರವಾಗಿ ಕೆಲಸ ಮಾಡಬೇಕಾಗತ್ತೆ, ಅವ್ನಿಗೆ ಉತ್ತರದಾಯ ಆಗಿರ್ಬೇಕಾಗತ್ತೆ. ಸೊ ಇದು ನಾವು ನೋಡ್ತಾರೆ ಅದೇ ಈಗ ಬಂಡವಾಳಗಾರರ ಪಕ್ಷಗಳು, ದೊಡ್ಡ ದೊಡ್ಡ ಪಕ್ಷಗಳೇನಿದ್ದಾವೆ, ಯಾಕೆ ಅವ್ರ ಅಧಿಕಾರಕ್ಕೆ ಬಂದಾಗ ಶ್ರೀಮಂತರಿಗೆ ಹೆಚ್ಚು ಅನುಕೂಲಗಳಾಗ್ತವೆ, ಎಲ್ಲ ನೀತಿಗಳು ಶ್ರೀಮಂತರ ಪರವಾಗ್ತವೆ ಅಂತಂದರೆ ಸೊ ಅವರಿಂದ ಅವರು ದೇಣಿಗೆಗಳನ್ನ ಪಡ್ಕೊಳ್ತಾರೆ. ಮತ್ತು ಅವ್ರಿಗೆ ಯಾಕೆ ದೇಣಿಗೆ ಕೊಡ್ತಾರೆ ಅಂದರೆ ಅವರದ ನಿರೀಕ್ಷಣೆ ಮಾಡಿರ್ತಾರೆ. ಸೊ ಇದು ಬಂಡವಾಳ, ಇಲ್ಲಿ ರಾಜಕೀಯ ಪಕ್ಷಗಳನ್ನು ಬಂಡವಾಳ ನಿಯಂತ್ರಣ ಮಾಡ್ತಾಯಿದೆ.
ಬಂಡವಾಳಗಾರರು ನಿಯಂತ್ರಣ ಮಾಡ್ತಾರೆ. ನಾವು ಹೇಳೋದು ರಾಜಕೀಯ ಪಕ್ಷಗಳನ್ನ ಜನರು ನಿಯಂತ್ರಣ ಮಾಡಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಅದೇನೆ, ಪ್ರಜೆಗಳೇ ರಾಜಕೀಯ ಪಕ್ಷ, ಅದು BJP ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಕಮ್ಯುನಿಸ್ಟ್ ಪಕ್ಷ ಆಗಿರಲಿ, ಯಾವುದೇ ಆಗಿರಲಿ. ಸೊ ಡಿಫ್ರೆಂಟ್ ಒಪಿನಿಯನ್ ಇರ್ತಕ್ಕಂಥ ಆಯಾ ಜನರೇ ದೇಣಿಗೆ ಕೊಟ್ಟು ರಾಜಕೀಯ ಪಕ್ಷ ನಡೆಸಬೇಕಾಗತ್ತೆ. ಆಗ ಜನರಿಗೆ ಉತ್ತರದಾಯಿ ಪಕ್ಷ ಇರುತ್ತೆ. ಸೊ ಹಾಗಾಗಿ ರಾಜಕೀಯ ಪಕ್ಷ ಹಣ ಬೇಕು, ಅದು ಜನರಿಂದ ಬರಬೇಕು.
ಮುಖ್ಯವಾಗಿ ಈಗ ದೊಡ್ಡ ಹಗರಣ, ಅದೇ 2G ಸ್ಕ್ಯಾಮ್ಗಿಂತನೂ ದೊಡ್ಡ ಹಗರಣ ಅಂತ ನೀವು ಹೇಳ್ತೀರಿ, ಮತ್ತು ಕೆಲವು ಕಡೆ ಚರ್ಚೆನೂ ಕೂಡ ಆಗ್ತಾಯಿದೆ, ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತದೆ. ಆದರೂ ಈ ಚುನಾವಣೆಯ ಸಂದರ್ಭದಲ್ಲಿ ಒಂದು ಚುನಾವಣೆ ಇಶ್ಯೂ ಆಗಿ ಯಾಕೆ ಇದು ಚರ್ಚೆ ಆಗ್ತಾ ಇಲ್ಲ ಅಂತ?
ಒಂದು ಸರ್, ಈಗ ಇಲ್ಲಿ ನೀವು ಅದರ ಸ್ವರೂಪ ನೋಡ್ರೆ ಅರ್ಥ ಆಗ್ಬಿಡುತ್ತೆ ನಿಮಗೆ. ಯಾರು ಚರ್ಚೆ ಮಾಡ್ಬೇಕು ಅದನ್ನ? ಈಗ ಮೀಡಿಯಾ ಅಂತ, ಈಗ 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 ನಿಮ್ಮದೊಂದು ಮೀಡಿಯಾ, ಇವತ್ತು ನಾನು ಕರೆಸ್ಕೊಂಡು ಕೂದಲು ಚರ್ಚೆ ಮಾಡ್ತಿದ್ರಿ ಇಲ್ಲಿ. ಅಂದರೆ ಇದು ಕೆಲಸ ಇದು. ಅಂದರೆ ಮೀಡಿಯಾ ಮೀನ್ಸ್ ಏನು, ಮೀಡಿಯಾ what it is, ಜನರ ಭಾವನೆಗಳ, ಜನರ ಮೀಡಿಯಾನೇ ಮೀಡಿಯಾ. ಅಂದರೆ ಜನರ ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದು, ಜನಮಾನಸದಿರ್ತಕ್ಕಂಥ ಪ್ರಶ್ನೆಗಳನ್ನು ಪ್ರಭುತ್ವಕ್ಕೆ ಕೇಳ್ತಕ್ಕಂಥದ್ದೇ ಮೀಡಿಯಾದ ಕೆಲಸ. ಅದಕ್ಕೋಸ್ಕರನೇ fourth pillar of the democracy ಅನ್ನೋದು ಹೇಳೋದು. ಅಂದರೆ ಜನ ಏನು ಯೋಚನೆ ಮಾಡ್ತಾರೆ, ಜನ ಏನು ಯೋಚನೆ, ಹೆಂಗೆ ಯೋಚನೆ ಮಾಡ್ತಾರೆ ಅನ್ನೋದನ್ನ ಮೀಡಿಯಾ ಪ್ರತಿಬಿಂಬಿಸಬೇಕು. ಸೊ ಇವತ್ತೇನಾಗ್ತಾ ಇದೆ, ಕೆಲವು ಈಗ ನಿಮ್ಮ ಥರ ಮೀಡಿಯಾಗಳು ಅಥವಾ ಕೆಲವು ಆನ್ಲೈನ್ ಇರ್ತಕ್ಕಂಥ ಮೀಡಿಯಾಗಳು ಅಥವಾ ಸೋಷಿಯಲ್ ಮೀಡಿಯಾಗಳು ಬಿಟ್ಟರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಇದನ್ನು ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ? ಎಲ್ಲ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಕೂಡ ಈ ದೊಡ್ಡ ದೊಡ್ಡ ಕಂಪ್ನಿಗಳ ಪರಾನಕ್ಕಿನ ಅವು ಓನರ್ಶಿಪ್ ಇರುವಂಥ ಮೀಡಿಯಾಗಳು. ಅದಾನಿದೆ ಸುಮಾರು ಮೀಡಿಯಾಗಳಿದೆ, ಅಂಬಾನಿದೆ ಸುಮಾರು ಮೀಡಿಯಾಗಳಿದೆ, ಆಯಿತಾ, ಸುಮಾರು ಇದ್ದಾವೆ. ಸೊ ಅವೆಲ್ಲವೂ ಕೂಡ ಈ ಚುನಾವಣಾ ಬಾಂಡ್ನಲ್ಲಿ ಫಲಾನುಭವಿಗಳೆಲ್ಲರೂ ಕೂಡ, ಆಯಿತಾ, ಎಲ್ಲರೂ ಕೂಡ ಚುನಾವಣಾ, ಈಗ ಅದು ಮೆಗಾ ಇಂಜಿನಿಯರಿಂಗ್ ವರ್ಕ್ ಇದ್ರ ಕಂಪ್ನಿ ಇರ್ಬೋದು, ವೇದಾಂತ ಇರ್ಬೋದು, ವೇದಾಂತದ್ದು ಮೀಡಿಯಾ ಇದೆ, ಮೆಗಾ ಇಂಜಿನಿಯರಿಂಗ್ ಇದು ಕನ್ಸ್ಟ್ರಕ್ಷನ್ದು ಕೂಡ ಮೀಡಿಯಾ ಇದೆ, ಆಯಿತಾ, ಎಲ್ಲವೂ ಕೂಡ ಇದೆ. ಆಮೇಲೆ ಈಗ ಬೀಫ್ ಎಕ್ಸ್ಪೋರ್ಟ್ ಮಾಡ್ರೆ ಯಾರು, ಎಲ್ಲರೂ ಇದ್ದಾವೆ. ಸೊ ಅವರೆಲ್ಲರೂ ಕೂಡ ಫಲಾನುಭವಿಗಳು. ಸೊ ಅವರು ಫಲಾನುಭವಿಗಳಾಗಿರ್ತಕ್ಕಂಥ ಮೀಡಿಯಾದಲ್ಲಿ ಮತ್ತು ನೇರವಾಗಿ ಮೀಡಿಯಾದಲ್ಲಿರ್ತಕ್ಕಂಥ ಬಹುತೇಕ ಹಿಡಿತ ಏನಾಗಿದೆ ಇವತ್ತು, ಒಂದು ರಾಜಕೀಯ ಆಡಳಿತ ಪಕ್ಷದ ಪರವಾಗಿರ್ತಕ್ಕಂಥವು ನೀವು ಗಮನಿಸಿರ್ಬೋದು. ಮೀಡಿಯಾದಲ್ಲಿ ಕೂತ್ಕೊಂಡು ಮೀಡಿಯಾ ಆಂಕರ್ಗಳು ಇವತ್ತು ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು, ಅದು ಮೀಡಿಯಾ ಕೆಲಸ. ಅಥವಾ ಪತ್ರಿಕೆಗಳು ಸರ್ಕಾರವನ್ನು ಪ್ರಶ್ನೆ ಮಾಡಿ ಸಂಪಾದಕೀಯ ಬರೀಬೇಕು, ಸರ್ಕಾರವನ್ನು ಪ್ರಶ್ನೆ ಮಾಡಿ ಲೇಖನ ಬರೀಬೇಕು. ಅದು ಅದಾಗ್ತಾ ಇಲ್ಲ. ಬಹುತೇಕ ಮೀಡಿಯಾದಲ್ಲಿ ಏನಾಗ್ತಾ ಇದೆ, ವಿರೋಧ ಪಕ್ಷಗಳನ್ನ ಪ್ರಶ್ನೆ ಮಾಡಿ ಇವತ್ತು ಲೇಖನಗಳು ಬರೀತಾರೆ.
ವಿರೋಧ ಪಕ್ಷದ ಪ್ರಶ್ನೆ ಮಾಡ್ತಾರೆ.
ಆ್ಯಂಕರ್ಗಳು ಕೂತ್ಕೊಂಡು ಈ ವಿರೋಧ ಪಕ್ಷಗಳನ್ನ ಪ್ರಶ್ನೆ ಮಾಡ್ತಾರೆ, ಸರ್ಕಾರನ ಯಾರು ಪ್ರಶ್ನೆ ಮಾಡೋದು. ಸೊ ಹಾಗಾಗಿ ಯಾರು ಚರ್ಚೆ ಮಾಡಬೇಕು? ಇದು ಚರ್ಚೆ ಆಗ್ತಿಲ್ಲ ಅಂತ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಬೇರೆ ಬೇರೆ ಚರ್ಚೆ ಆಗ್ತದೆ. ಅದು ಎಷ್ಟು ಮಟ್ಟಿಗೆ ರೀಚ್ ಆಗಬೇಕಿತ್ತು ರೀಚ್ ಆಗ್ತಾಯಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾನು ನಿಮ್ಗೊಂದು thanks ಹೇಳ್ತೀನಿ. ಅಟ್ಲೀಸ್ಟ್ ನೀವು ಒಂದು ಹಾಸನದಲ್ಲಿ ಇದೊಂದು ವಿಷಯ ಚರ್ಚೆ ಮಾಡಿ ಇದನ್ನು ಒಂದು ಚುನಾವಣೆಗೆ ಚರ್ಚೆ ಬರಬೇಕು ಅನ್ನೋಕೆ. ಸೊ ಆ್ಯಕ್ಚುಲಿ ಒಂದು ನಾನು ಹೇಳೋದಂದರೆ, ಇವತ್ತು ನಿಜವಾಗಿ ಚುನಾವಣೆ ನಡಿಬೇಕಾಗಿರುವಂಥದ್ದು ಈ ವಿಚಾರಗಳ ಮೇಲೆ. ನರೇಂದ್ರ ಮೋದಿ ಸರ್ಕಾರ 2014ರಲ್ಲಿ ಅಧಿಕಾರಕ್ಕೆ ಬಂದಾಗ ಸಂಪೂರ್ಣ ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೇನೆ, ಮೇ ಚೌಕಿದಾರ್ ಅಂತ ಹೇಳೋದು, ನಾನು ನಿಮ್ಮ ಹಣ ನಾನು ಕಾಯ್ತೇನೆ, ಆಯಿತಾ. ಆಮೇಲೆ ಇದು ವಿದೇಶದಿಂದ ಕಪ್ಪು ಹಣವನ್ನು ನಾನು ತರ್ತೇನೆ, ಮೇ ನಾ ಖಾವುಂಗ ಮೇ ಖಾನೆ ದೂಂಗ, ಮಿನಿಮಮ್ ಗವರ್ನೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್, ಆಯಿತಾ. ಆಮೇಲೆ ನೇರವಾಗಿ ಜನರಿಗೆ ಹಣ ಕೊಡ್ತೀವಿ, ಎಲ್ಲ ಏನು ಹೇಳಿದ್ರಲ್ಲ. ಸೊ ಅದನ್ನು ನಾವು ಆಗಿದೆಯಾ ಇಲ್ವೋ ಅಂತ ನೋಡಬೇಕಾದ್ರೆ ಈ ಥರ ಭ್ರಷ್ಟಾಚಾರದ ಹಗರಣದ ಮುಖಾಂತರ. ಮತ್ತು ಇನ್ನೂ ನಿಮ್ಗೆ ಹೇಳಕ್ಕೆ ಬಯಸಿದೆ ಅಂದರೆ, ಯಾರೆಲ್ಲ ಬೇರೆ ರಾಜಕೀಯ ಪಕ್ಷಗಳಲ್ಲಿ, ಅದು TMCಲಿರ್ಬೋದು, ಕಾಂಗ್ರೆಸ್ಲಿರ್ಬೋದು, TRSಲಿರ್ಬೋದು, ಅಥವಾ ಬೇರೆ ಇನ್ಯಾವುದೇ ಆ ರಾಜ್ಯಗಳಲ್ಲಿ ಆಡಳಿತ ಮಾಡ್ತಕ್ಕಂಥ ಪಕ್ಷಗಳಲ್ಲಿ ಯಾರೆಲ್ಲ ಭ್ರಷ್ಟರಾಗಿ ರೈಡಾಗಿ ಅವರು ಜೈಲುವಾಸ ಅನುಭವಿಸಿ ಇದಾಗಿದ್ದಾರೆ, ಸಾವಿರಾರು ಕೋಟಿ ಹಗರಣ ಪಾಲಾಗಿದ್ದಾರೆ, ಅವರೆಲ್ಲರೂ ಕೂಡ BJP ಸೇರ್ಕೊಂಡಿದ್ದಾರೆ. ಅವರು BJP ಸೇರ್ಕೊಂಡು ಶುದ್ಧವಾಗಿದ್ದಾರೆ, ಆಯಿತಾ. ಅವರೆಲ್ಲರಿಗೂ MP ticket ಅಥವಾ ಮಿನಿಸ್ಟ್ರನ್ನ ಇವತ್ತು ಮಾಡಲಾಗ್ತಾಯಿದೆ. ಸೊ ಏನು ಕಾಣುತ್ತೆ ಇದು ಅಂದರೆ, BJP ಅದೇ ನಾ ಕಾವುಂಗ ನೇ ಖಾನೆದೂಂಗ ಅಂತ ಅಲ್ಲ, ಎಲ್ಲವೂ ನಾನು ಒಬ್ಬನೇ ತಿನ್ನಬೇಕು ಅನ್ನೋಂಥ ಮನಸ್ಸು ಬಿಟ್ಟರೆ ಬೇರೆನಲ್ಲ.
ಮೈ ಬಿ ಖಾವುಂಗ ಸಬ್ಕು ಖಿಲಾವುಂಗ ಅಂತ.
ಎಲ್ಲ ನಾನು ಒಬ್ಬನೇ ತಿನ್ನಬೇಕು, ಬೇರೆ ಇರುವ ವಿರೋಧ ಪಕ್ಷಗಳು ಏನೂ ಸಿಗಬಾರ್ದು. ಮತ್ತು BJP ಮತ್ತು RSS, ಮುಖ್ಯವಾಗಿ RSSನ ಅಜೆಂಡನೇ ಈ ದೇಶವನ್ನು ಸಂಪೂರ್ಣವಾಗಿ ಒಂದು ಸರ್ವಾಧಿಕಾರಿ ಹಿಡಿತಕ್ಕೆ ತಗೊಂಡು ಹೋಗ್ಬೇಕು, ಎಲ್ಲವೂ ತನ್ನ ಹಿಡಿತದಲ್ಲೇ ಇರಬೇಕು, ಸಂಪೂರ್ಣ ಇದೊಂದು ಫ್ಯಾಸಿಸ್ಟ್ ಮಾದರಿಯ ಸರ್ಕಾರ ರಚನೆ ಆಗಬೇಕು ಅನ್ನೋದೇ ಅದರ ಮೂಲ ಉದ್ದೇಶ.
ಹ್ಞೂ
ಅದಕ್ಕೆ ಪೂರಕವಾಗಿ ಮಾಡ್ತಿದ್ದಾರೆ. ಸೊ ಹಂಗಾಗಿ ಇತ್ತೀಚೆಗೆ ಬಂದಂಥ ಹಲವಾರು ನೀವು ನೀತಿಗಳು, CAA ಇರ್ಬೋದು, ಅಥವಾ ಈ ಕಾಮನ್ ಸಿವಿಲ್ ಕೋಡ್ ಇರ್ಬೋದು, ಈ ಎಲೆಕ್ಟ್ರಾಲ್ ಬಾಂಡ್ನ ವಿಷಯ ಇರ್ಬೋದು, ಅಥವಾ 370 ಆರ್ಟಿಕಲ್ 370 ಇರ್ಬೋದು, ಎಲ್ಲ ವಿಷಯಗಳನ್ನು ಕೂಡ ಏಕಪಕ್ಷೀಯವಾಗಿ ಜಾರಿ ಮಾಡಲಾಗುತ್ತೆ. ಅದನ್ನ ಪ್ರಶ್ನೆ ಮಾಡಿದವ್ರನ್ನ ಇವತ್ತು ಗುರಿ ಮಾಡಲಾಗುತ್ತೆ. ಮತ್ತು ED, election commission ಮತ್ತು ಇವೆಲ್ಲವನ್ನು ಕೂಡ ಬಳಕೆ ಮಾಡಲಾಗುತ್ತೆ. ಸೊ ಇವತ್ತು 3 ಜನ ಎಲೆಕ್ಷನ್ ಕಮಿಷನ್ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿದೆ, ಇಬ್ಬರು ಖಾಲಿಯಾಗಿ ಹೋಗಿದ್ರು. ಕೇಂದ್ರ ಸರ್ಕಾರ ನೇರವಾಗಿ ಅದನ್ನ ಅವ್ರನ್ನ ಅಪಾಯಿಂಟ್ ಮಾಡಿದೆ. ನಿಮಗೆ ವಿಶ್ವಾಸ ಇದೆಯಾ ಈ ಎಲೆಕ್ಷನ್ ಕಮಿಷನ್ನು ಒಂದು ನ್ಯಾಯ ನಿಷ್ಪಕ್ಷ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ನಡೆಸುತ್ತೆ ಅನ್ನೋ ಒಂದು ವಿಶ್ವಾಸ ಇಡ್ಬೋದಾ ನಾವು? ಸೊ ಅಂದರೆ ಅಷ್ಟರ ಮಟ್ಟಿಗೆ ಇವತ್ತು ಥ್ರೆಟನ್ ಇದೆ ಸಂವಿಧಾನದ ಮೇಲೆ, ಎಲ್ಲದರ ದೊಡ್ಡ ಥ್ರೆಟನ್ ಇದೆ. ಸೊ ಅದನ್ನು ಸೋಲಿಸಬೇಕು ಅಂದರೆ ಜನ ಇದನ್ನು ಮನಸ್ಸು ಮಾಡಬೇಕಾಗತ್ತೆ. ಸೊ ಜನರ ಹತ್ರಕ್ಕೆ ಈ ಹಗರಣ, ಎಲೆಕ್ಟ್ರಾಲ್ ಬಾಂಡ್ ಹಗರಣ ಹೋಗ್ಬೇಕಾಗತ್ತೆ. ಸೊ ಜನ ಅದನ್ನು ಪ್ರಶ್ನೆ ಮಾಡಬೇಕಾಗತ್ತೆ. ಈಗ ಯಾವುದೋ ಒಂದು ವೇದಾಂತ ಕಂಪನಿ, ಒಂದು ಲಾಟ್ರಿ ಮಾರೋ ಕಂಪನಿ, ನೀವು ಯೋಚನೆ ಮಾಡಿರಿ, ಒಂದು ಲಾಟ್ರಿ ನಡೆಸೋವಂಥ ಕಂಪನಿ BJPಗೆ ಸಾವಿರಾರು ಕೋಟಿ ದುಡ್ಡು ಕೊಡುತ್ತೆ ಅಂತ ಅಂದರೆ ಏನು ಉದ್ದೇಶ ಅದು?
ಆಯ್ತಪ್ಪ, ಈಗ ಇವರು ಬೀಫ್ ಗೋಹತ್ಯೆ ಬಗ್ಗೆ, ಗೋಮಾಂಸದ ಬಗ್ಗೆ ಭಾರಿ ಮಾತಾಡ್ತಾರಲ್ಲ, ಗೋಮಾಂಸವನ್ನು ವಿದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಒಂದು ಕಂಪನಿ BJPಗೆ ದುಡ್ಡು ಕೊಡುತ್ತೆ ಅಂದರೆ ವಾಸ್ತವವಾಗಿ BJP ಗೋಹತ್ಯೆ ಪರವಾಗಿದೆಯೋ ಅಥವಾ ಗೋಹತ್ಯೆ ವಿರುದ್ಧ ಆಗಿದೆಯೋ? ಸೊ ಈ ಸತ್ಯಗಳು ಜನರ ಹತ್ರಿಗೆ ಹೋಗ್ಬೇಕು. ಸೊ ಅದನ್ನ ಚರ್ಚೆ ಮಾಡೋದಕ್ಕೆ ಮೀಡಿಯಾ ಮಾಡಬೇಕು. ಸೊ ಮೀಡಿಯಾ ಯಾಕೆ ಮಾಡ್ತಾರೆ ಅಂದರೆ ಮೀಡಿಯಾ ಬಾಯಿ ಕಟ್ಟಲಾಗಿದೆ, ಆಯಿತಾ? ಮತ್ತು ಅಲ್ಲಿ ಕೂತಿರೆಲ್ಲರೂ ಕೂಡ ನಾನು ಹೇಳೋ ಒಂದು ಅರ್ಥ ಕೇಳ ಬರ್ತೇನೆ, ಅವರೆಲ್ಲರೂ ಕೂಡ ಬಹುತೇಕ ದೊಡ್ಡ ದೊಡ್ಡ ಮೀಡಿಯಾ ಕಂಪ್ನಿ ಕೂತಿರ್ತಕ್ಕಂಥವ್ರು BJPಯ ವಕ್ತಾರರಿದ್ದಾರೆ, BJPಯ RSSನ ಏಜೆಂಟ್ರಿದ್ದಾರೆ. ಈಗ ನೀವು ನೋಡ್ರಿ, ಯಾವುದೋ ಮೊನ್ನೆ ಒಂದು TV channel ಮುಖ್ಯಸ್ಥನೇ ಹೋಗಿ BJPಗೆ ಸೇರ್ಕೊಂಡು ವಕ್ತಾರನೇ ಆಗೋಗ್ಬಿಟ್ಟ. ಅಂದರೆ ಆತಂದರೆ ನೇರವಾಗಿ ಅದು ವರ್ಕ್.
ವಿಸ್ತಾರ TV
ಸರಿ, ನೀವು ಯೋಚನೆ ಮಾಡಿ, ಆತ ಇಲ್ಲಿ TVಯ ಮುಖ್ಯಸ್ಥ ಆಗಿದ್ದಾಗ ಯಾವ ರೀತಿ ನ್ಯೂಸ್ಗಳನ್ನ ಕೊಟ್ಟಿರ್ಬೋದು, ಆತ ಕೊನೆ ನೇರವಾಗಿ ಹೋಗಿ ಒಂದು ಪಕ್ಷದ ವಕ್ತಾರ ಆಗ್ತಾನೆ ಅಂತ. ಅದು ಇದು ನಡೀತಾ ಇರೋದು. ಹಾಗಾಗಿ ಮೀಡಿಯಾ ಮಾಡಲ್ಲ ಅನ್ನೋ ನಮಗೆ ಗೊತ್ತಿದೆ. ಸೊ ನಾವು ಅದನ್ನ ಜನರ ಬಾಯಿಗೆ ತರಿಸ್ಬೇಕು. ನಾವಾಗಲೇ ಈ ಸಂಬಂಧಪಟ್ಟಂಗೆ ಅದನ್ನು
ಅದೇ ಕೇಳೋಣಂತ ಇದೆ, ನೀವೇನು ಮಾಡ್ತಾ ಇದ್ದೀರಾ ನಿಮ್ಮ ಪಕ್ಷದಿಂದ ಅಂತ?
ಎಸ್ ನಾವೀಗಾಗಲೇ ನಮ್ಮ ಫಸ್ಟ್ ಪ್ರಯಾರಿಟಿ, ಎಡಪಕ್ಷಗಳ ಪ್ರಯಾರಿಟಿ ಮತ್ತು ಅದರಲ್ಲೂ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ CPMನ ಪ್ರಯಾರಿಟಿ, ಎಂಥದೇ ತ್ಯಾಗ ಮಾಡಿ ಆದರೂ ಕೂಡ, ಎಷ್ಟೇ ಅದಾದರೂ ಕೂಡ ಇವತ್ತು BJP ಪಕ್ಷವನ್ನು, ಮೋದಿ ಸರ್ಕಾರವನ್ನು ಇವತ್ತು ಹಿಮ್ಮೆಟ್ಟಿಸಬೇಕು. ಹಿಮ್ಮೆಟ್ಟಿಸಲಿಲ್ಲ ಅಂದರೆ ಈ ದೇಶ ಸಂವಿಧಾನ ಉಳಿಯಲ್ಲ, ಈ ದೇಶನೂ ಕೂಡ ಉಳಿಯಲ್ಲ. ಸೊ ಆ ಕಾರಣಕ್ಕೆ ನಮ್ಮ ಪಕ್ಷ ರಾಜಕೀಯವಾಗಿ ನಮಗೆ ಎಷ್ಟು ಇದರಲ್ಲಿ ನಾವು ಮುಂದೆ ಹೋಗ್ತೀವಿ ಅನ್ನೋ ನಾವು ಈ ಸರ್ಕಾರ ಇವತ್ತು ಕನ್ಸಿಡರ್ ಮಾಡ್ತಾ ಇಲ್ಲ. ನಾವು ನಮಗಿರೋದು ಈ ಸರ್ಕಾರವನ್ನು ಬೀಳಿಸ್ಬೇಕು ಅನ್ನೋದು. ಸೊ ಅದಕ್ಕೋಸ್ಕರ ನಾವು ಜನರ ಮಧ್ಯೆ ಹೋಗ್ತಾ ಇದ್ದೀವಿ. ನಾವೀಗಾಗಲೇ ನಮ್ಮ ಸಂಘಟನೆಗಳ ಮುಖಾಂತರ ಕಾರ್ಮಿಕರು, ರೈತರು, ದಲಿತರು, ಕೂಲಿಕಾರರು, ಮಹಿಳೆಯರ ನಡುವೆ ಏನೆಲ್ಲ ಇವತ್ತು ಆಗಿದೆ, ಈ ಸರ್ಕಾರ ಎಷ್ಟೆಲ್ಲ ಅನ್ಯಾಯ ಮಾಡಿದೆ, ನಿರುದ್ಯೋಗಕ್ಕೆ ನಿಜವಾದ ಕಾರಣಗಳೇನು, ಭ್ರಷ್ಟಾಚಾರ ಏನಾಗ್ತಾ ಇದೆ, ಆರ್ಥಿಕ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇವತ್ತು ಈ ಸರ್ಕಾರ ಭಾವನಾತ್ಮಕ ವಿಷಯಗಳನ್ನು, ರಾಮ ಮಂದಿರ, ಪಾಕಿಸ್ತಾನ ಅಥವಾ ಇಂಥ CA ವಿಚಾರಗಳಿಟ್ಕೊಂಡು ನಿಜವಾದ ವಿಷಯಗಳನ್ನ ಏನೋ ಇವತ್ತು ಪಕ್ಕಕ್ಕೆ ಸರಲಾಗ್ತಾ ಇದೆ. ಮತ್ತು ಮೀಡಿಯಾಗಳು ಅದನ್ನೇ ನಿಜವಾದ ವಿಷಯಗಳನ್ನ ಪಕ್ಕಕ್ಕೆ ಸರಿಸ್ತಿದ್ದಾರೆ. ಸೊ ನಾವು ಅಂಥ ವಿಷಯಗಳನ್ನ, ಜನರನ್ನ ನೇರವಾಗಿ ಬಾಧಿಸ್ತಕ್ಕಂಥ ವಿಷಯಗಳನ್ನ ಜನರ ಹತ್ರಕ್ಕೆ ಹೋಗಿ, ಮನೆ ಮನೆಗೆ ಹೋಗಿ ವಿಷಯ ತಲುಪ್ತಕ್ಕಂಥ ಚರ್ಚೆ ಮಾಡ್ತಕ್ಕ ಕೆಲಸ ನಾವು ಮಾಡ್ತಾಯಿದ್ವಿ. ಸೊ ನಾವು ನಮ್ಮ ಶಕ್ತಿ ಚಿಕ್ಕದೇ ಇರ್ಬೋದು, ಆದರೆ ಆ ಚಿಕ್ಕ ಶಕ್ತಿಯಲ್ಲೇ ಅತ್ಯಂತ ಪರಿಣಾಮಕಾರಿಯಾಗಿ ಹೆಚ್ಚು ಜನರನ್ನು ತಲುಪಲಿಕ್ಕೆ ನಾವು ಈಗಾಗಲೇ ಪ್ಲಾನ್ ಮಾಡಿದ್ವಿ. ಅದನ್ನು ನಾವು ಮುಂದುವರಿಸ್ತಾ ಇದ್ವಿ. ನಾವು ಮತ್ತೆ ಉಳಿದ ವಿರೋಧ ಪಕ್ಷಗಳು ಹೇಳ್ತಿರೋದು ಅದೇನೆ, ಈಗ ಇಂಡಿಯಾ ಬ್ಲಾಕ್ ಅಂತ ಏನು ಮಾಡ್ಕೊಂಡು ಅದು ಹೇಳ್ತಿರೋದು, ಜನರ ನೈಜ ಪ್ರಶ್ನೆಗಳನ್ನ ಎತ್ತಿ ಜನರ ನೈಜ ಪ್ರಶ್ನೆಗಳನ್ನ ಎತ್ತಿ ಪ್ರಚಾರ ಮಾಡಿ. ಹಾರ್ಡ್ ಕೋರ್ ಹಿಂದುತ್ವಕ್ಕೆ ಸಾಫ್ಟ್ ಕೋರ್ ಹಿಂದುತ್ವ ಪರಿಹಾರ ಅಲ್ಲ. ಹಿಂದುತ್ವಕ್ಕೆ ನಿಜವಾದ ಪರ್ಯಾಯ ಸೆಕ್ಯುಲರಿಸಮ್.
ಸೆಕ್ಯುಲರಿಸಮ್, ಹೌದು. ಹಾಂ,
ಅದರಲ್ಲೇನು ಬೇರೆ ಯಾವುದಿಲ್ಲ. ನಾವು ಅವರು ರಾಮ ಮಂದಿರ ಮಾಡಿದ್ವಿ ಅಂದಾಕ್ಷಣ ನಾವೇ ರಾಮ ಮಂದಿರಕ್ಕೆ ಕಟ್ಟಕ್ಕೆ ಅಡಿಪಾಯ ಹಾಕಿದ್ವು ಅಂತ ಇವ್ರು ಹೇಳ್ಕೊಂಡು ತಿರ್ಗೋದಲ್ಲ, ಆಯಿತಾ?
ಹೌದು.
ಹಂಗಲ್ಲ. ನಾವು ನಿಜವಾಗಿ ಸೆಕ್ಯುಲರಿಸಮ್ನ ಪ್ರತಿಪಾದಿಸ್ಬೇಕು. ಮತ್ತು ಸೆಕ್ಯುಲರಿಸಮ್ ಮೀನ್ಸ್ ಬರೀ ಜಾತ್ಯತೀತ ಅಂತ ಅಷ್ಟೇ ಅಲ್ಲ, ಜನರ ವಿಷಯಗಳು, ಊಟ, ಬಟ್ಟೆ, ಅನ್ನ, ವಸತಿ ವಿಷಯಗಳೇ ಸೆಕ್ಯುಲರಿಸಮ್. ಅದೇ ನಿಜವಾದ ಸೆಕ್ಯುಲರ್. ಸೆಕ್ಯುಲರ್ ಮೀನ್ಸ್ ಲೌಕಿಕವಾದ ವಿಷಯ ಅಂತ. ಸೊ ಅದನ್ನು ನಾವು ಪ್ರತಿಪಾದನೆ ಮಾಡಬೇಕು. ಜನರ ಊಟದ ಪ್ರಶ್ನೆ, ಜನರ ಆಹಾರದ ಪ್ರಶ್ನೆ, ಜನರದ ಅಕ್ಷರದ ಪ್ರಶ್ನೆ, ಮನೆಯ ಪ್ರಶ್ನೆ, ಉದ್ಯೋಗದ ಪ್ರಶ್ನೆ, ಈ ಪ್ರಶ್ನೆಗಳನ್ನು ನಾವು ಹೆಚ್ಚು ತಗೊಂಡೋಗ್ಬೇಕು ಅಂತ ಮಾತಾಡಿ ನಾವು ಮಾಡ್ತಾಯಿದ್ವಿ. ಸೊ ಉಳಿದ ರಾಜ್ಯ BJPಯೇತರ ಪಕ್ಷಗಳಿಗೂ ಕೂಡ ನಾವು ಅದೇ ಮಾಡಬೇಕು ಅನ್ನೋ ಮನವಿ ಮಾಡ್ಕೊಳ್ತೀವಿ.
Thank you sir. ಇಲ್ಲಿವರೆಗೆ Namma Hassan TV ಜೊತೆ ಭಾಳಷ್ಟು ನೀವು ಸಮಯನ ಕೊಟ್ಟರೆ ನಿಮಗೆ ವಂದನೆಗಳು ಸರ್.
Thank you, ಧನ್ಯವಾದ.